ಇವತ್ತೇನು 70ನೇ ಸಂಸ್ಥಾಪನಾ ದಿನ ನಡೀತಾ ಇದೆ. ಇದರ ಹಿನ್ನೆಲೆಯಲ್ಲಿ ನಾವು ರಾಜ್ಯದಲ್ಲಿ ಒಂದು ಜನಪರ ಶಿಕ್ಷಣ ನೀತಿ ಹೇಗಿರಬೇಕು ಅನ್ನೋದ್ರ ಬಗ್ಗೆ ನಾವು ವಿದ್ಯಾರ್ಥಿಗಳ ನಡುವೆ, ಪೋಷಕರ ನಡುವೆ, ಹಾಗೆ ಶಿಕ್ಷಕರ ನಡುವೆ ನಾವು ಒಂದು ಸರ್ವೇನ ಮಾಡಿದ್ದೀವಿ. ಆ ಒಂದು ಮಾದರಿ ಸಮೀಕ್ಷೆನ ನಾವು ಇವತ್ತು ಬಿಡುಗಡೆ ಮಾಡ್ತಾ ಇದ್ದೀವಿ. ಸೊ ಈ ಬಿಡುಗಡೆಯ ಪತ್ರಿಕಾಗೋಷ್ಠಿಯಲ್ಲಿ ಇರುವಂಥವ್ರು ನಾನು ಚಂದ್ರಕಲಾ, AIDSO Mysuru ಜಿಲ್ಲಾ ಕಾರ್ಯದರ್ಶಿ, ಸುಭಾಷ್ BJ ಅಂತ ಹೇಳಿ ಜಿಲ್ಲಾ ಅಧ್ಯಕ್ಷರು AIDSO BJ. ಹಾಂ ಸರ್. ಆಮೇಲೆ ಉಪಾಧ್ಯಕ್ಷರುಗಳಾದಂತಹ ನಿತಿನ್ ಅವರು ಮತ್ತು ಸ್ವಾತಿ, ಆ್ಯಂಡ್ ಜಿಲ್ಲಾ ಕಾರ್ಯದರ್ಶಿ ಮಂಡಳಿ ಸದಸ್ಯರು ಚಂದ್ರಿಕಾ ಮತ್ತು ಹೇಮಾ. ಓಕೆ, ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾವು ಮಾಡಿರುವಂತಹ ಒಂದು ಮಾದರಿ ಸಮೀಕ್ಷೆಯ ಬಗ್ಗೆ ನಮ್ಮ ಜಿಲ್ಲಾ ಅಧ್ಯಕ್ಷರು ಸುಭಾಷ್ ಅವರು ಇದ್ರ ಬಗ್ಗೆ ಮಾತಾಡ್ತಾರೆ.
ಎಲ್ರಿಗೂ ಕೂಡ ನಮಸ್ಕಾರ. ನಾವು AIDSO, All India Democratic Student Organisation ವತಿಯಿಂದ NEPಲಿರುವಂಥ ಪ್ರಾಬ್ಲಮ್ಸ್ಗಳನ್ನ ತಗೊಂಡು ನಾವು ಹೋರಾಟ ಮಾಡಿದ್ವಿ. ಆವಾಗ ಮತ್ತೆ ರಾಜ್ಯ ಸರ್ಕಾರ NEPನ ರದ್ದು ಮಾಡ್ತೀವಿ ಅಂತ ಹೇಳಿ, ಈಗ ರಾಜ್ಯದಲ್ಲೇ ಒಂದು ಶಿಕ್ಷಣ ನೀತಿಯನ್ನು ಜಾರಿಗೊಳಿಸ್ತೀವಿ ಅಂತ ಹೇಳಿ ಈಗ ಒಂದು ಕಮಿಟಿನ ಮಾಡಿದ್ದಾರೆ. ಆ NEPಲಿ ಏನೇನು ಪ್ರಾಬ್ಲಮ್ಸ್ಗಳಾಗಿತ್ತು, ಆ ಪ್ರಾಬ್ಲಮ್ಸ್ಗಳು ಹಾಗೆ ನಮ್ಮ ಒಂದು ಹೊಸ ಶಿಕ್ಷಣ ನೀತಿ ಇವಾಗ ರಾಜ್ಯದಲ್ಲಿ ಏನು ಬರುತ್ತೆ ಅದು ಹೇಗಿರಬೇಕು, ವಿದ್ಯಾರ್ಥಿಗಳ ಪರವಾಗಿರಬೇಕು, ಜನಗಳ ಪರವಾಗಿರಬೇಕು. ಆ ನಿಟ್ಟಿನಲ್ಲಿ ನಾವು ವಿದ್ಯಾರ್ಥಿಗಳ ಮಧ್ಯೆ ಒಂದು ದೊಡ್ಡ ಸರ್ವೆಯನ್ನು, ಐತಿಹಾಸಿಕ ಸರ್ವೆಯನ್ನು ನಾವು ಕಂಡಕ್ಟ್ ಮಾಡಿದ್ದೀವಿ. ಇದರಲ್ಲಿ ಇಡೀ ರಾಜ್ಯದಾದ್ಯಂತ ನೀವೆಲ್ಲ ಕೂಡ ಗಮನಿಸಿದ್ರೆ 20,000ಕ್ಕೂ ಹೆಚ್ಚಿಗೆ ಜನ ವಿದ್ಯಾರ್ಥಿಗಳು ಪ್ರತಿಕ್ರಿಯೆಗಳನ್ನ ಕೊಟ್ಟಿದ್ದಾರೆ, ಸರ್ವೆಯಲ್ಲಿ ಡೈರೆಕ್ಟಾಗಿ ಭಾಗವಹಿಸಿದ್ದಾರೆ. ರಾಜ್ಯದ 9 ವಿಶ್ವವಿದ್ಯಾನಿಲಯಗಳಲ್ಲಿ ಸರ್ವೆ ಆಗಿದೆ, 83ಕ್ಕೂ ಹೆಚ್ಚಿಗೆ ಡಿಗ್ರಿ ಕಾಲೇಜ್ಗಳಲ್ಲಿ ಸರ್ವೆ ಆಗಿದೆ, 12ಕ್ಕೂ ಹೆಚ್ಚು ಇಂಜಿನಿಯರಿಂಗ್ ಕಾಲೇಜ್ಗಳಲ್ಲಿ ಸರ್ವೆ ಆಗಿದೆ, ಹಾಗೆಯೇ 20ಕ್ಕೂ ಹೆಚ್ಚು ಹಾಸ್ಟೆಲ್ಗಳಲ್ಲಿ ಸರ್ವೆ ಆಗಿದೆ. ಸ್ನೇಹಿತರೆ, ಈ ಸರ್ವೆ ಆಗಿರೋದ್ರಲ್ಲಿ ನಾವು ಕೆಲವೊಂದು ಪ್ರಶ್ನೆಗಳನ್ನ ಅವ್ರ ಮುಂದೆ ಇಟ್ಟಿದ್ವಿ. ಸರ್ಕಾರಿ ಶಾಲಾ ಕಾಲೇಜು ನಿರ್ವಹಣೆಯ ಸಂಪೂರ್ಣ ಆರ್ಥಿಕ ಜವಾಬ್ದಾರಿಯನ್ನು ಸರ್ಕಾರ ತಗೋಬೇಕಾ ಅಂಥೇಳಿ. ಅಂದರೆ NEPಲಿ ಒಂದು ಬಂದಿತ್ತು, ಏನಪ್ಪ ಅಂತ ಹೇಳಿದ್ರೆ ಹೈಯರ್ ಎಜುಕೇಷನ್ನ 2029 ಆದಮೇಲೆ ಅದನ್ನು ಬರೀ ಕಾಲೇಜನ್ನೇ ಆರ್ಥಿಕ ಸ್ವಾಯತ್ತತೆ ಮಾಡ್ತೀವಿ, ಅವರೇ ದುಡ್ಡನ್ನು ಹೊಂದಿಸ್ಕೋಬೇಕು ಅಂತೇಳಿ. ಬಟ್ ಇಲ್ಲಿ ನಮಗೆ ಸಿಕ್ಕಂಥ ಉತ್ತರ ಏನಪ್ಪ ಅಂತೇಳಿದ್ರೆ, ರಾಜ್ಯದ 96% ವಿದ್ಯಾರ್ಥಿಗಳು ಹೇಳಿರೋದೇ ಏನಪ್ಪ ಅಂತೇಳಿದ್ರೆ, ರಾಜ್ಯದ ಸಂಪೂರ್ಣ ಆರ್ಥಿಕ ಜವಾಬ್ದಾರಿಯನ್ನು ಸರ್ಕಾರ ತೆಗೆದುಕೊಳ್ಬೇಕು ಅಂಥೇಳಿ. ಅಂದರೆ ನಾವೊಂದು 20% ಅಷ್ಟು ಸ್ಯಾಂಪಲ್ನ ಕನ್ಸಿಡರ್ ಮಾಡಿದ್ವಿ 22,000 ಪ್ರತಿಕ್ರಿಯೆಗಳಲ್ಲಿ. ಅದರಲ್ಲಿ 4,000 ಜನ 700 ವಿದ್ಯಾರ್ಥಿಗಳು.
ಅವರ ಒಂದು ಅಭಿಪ್ರಾಯನ ವ್ಯಕ್ತಪಡಿಸಿದ್ದಾರೆ. ಅದರಲ್ಲಿ 4532 ಜನ ವಿದ್ಯಾರ್ಥಿಗಳು ಹೇಳಿರೋದೇ ಏನು ಅಂತ ಹೇಳಿದ್ರೆ ಅದು ಸರ್ಕಾರ ತಗೋಬೇಕು ಅಂಥೇಳಿ. ಹಾಗೆಯೇ ಮೈಸೂರಲ್ಲೂ ಕೂಡ 98% ವಿದ್ಯಾರ್ಥಿಗಳು ಹೇಳಿರುವಂಥದ್ದು ರಾಜ್ಯ ಸರ್ಕಾರನೇ ಸರ್ಕಾರಿ ಶಾಲಾ ಕಾಲೇಜಿನ ಆರ್ಥಿಕ ಜವಾಬ್ದಾರಿಯನ್ನು ಸಂಪೂರ್ಣವಾಗಿ ತಗೋಬೇಕು ಅಂತ ಹೇಳಿ ಸ್ನೇಹಿತರೆ. ಹಾಗೆಯೇ ಈಗ ಒಂದು ಉನ್ನತ ಶಿಕ್ಷಣ ಸಂಸ್ಥೆಗಳನ್ನ ನಿರ್ವಹಿಸಬೇಕು ಅಂತ ಹೇಳಿದ್ರೆ ನೀವೆಲ್ಲ ಕೂಡ ಗಮನಿಸಿರ್ಬೋದು, ಅಲ್ಲಿ ಸರ್ಕಾರ ಈಗ ಯೂನಿವರ್ಸಿಟಿಗಳು ಅವ್ರದ್ದೇ ಒಂದು ಸೋರ್ಸನ್ನು ಹುಡ್ಕೋಬೇಕು ಅಂತ NEP recommendation ಇತ್ತು. ಆದರೆ ಸ್ಟೇಟ್ ಎಜುಕೇಷನ್ ಪಾಲಿಸಿಲಿ ಅದಕ್ಕೂ ಕೂಡ ಸರ್ಕಾರನೇ ಜವಾಬ್ದಾರಿ ತಗೋಬೇಕು, ವಿದ್ಯಾರ್ಥಿಗಳಿಂದ ದೇಣಿಗೆ ಪಡಿಬಾರ್ದು ಅಂತ. ಅಂದರೆ ವಿದ್ಯಾರ್ಥಿಗಳ ದೇಣಿಗೆ ಪಡೆಯೋದು ಅಂತ ಹೇಳಿದ್ರೆ ಫೀಸನ್ನು ಜಾಸ್ತಿ ಮಾಡ್ತಾರೆ ಅಂತ ಹೇಳಿ ಅದರಲ್ಲಿ 4403 ವಿದ್ಯಾರ್ಥಿಗಳು ಹೇಳಿರೋದೇನಪ್ಪ ಅಂತ ಹೇಳಿದ್ರೆ ವಿದ್ಯಾರ್ಥಿಗಳಿಂದ ದೇಣಿಗೆ ಪಡಿಬಾರ್ದು ಅಂದ್ರೆ ಅರ್ಥ 96% ಅಷ್ಟು ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳಿಂದ ದೇಣಿಗೆ ಪಡಿಬಾರ್ದು ಅಂತ ಹೇಳಿದ್ದಾರೆ. ಹಾಗೆಯೇ ತುಂಬ ಚರ್ಚೆ ಆಗಿದ್ದು NEP ಬಂದಾಗ 4 ಇಯರ್ ಡಿಗ್ರಿ ಕೋರ್ಸು ನೀವೆಲ್ಲ ಕೂಡ ಗಮನಿಸಿರ್ಬೋದು. ಆ 4 ಇಯರ್ ಡಿಗ್ರಿ ಕೋರ್ಸು ಬೇಡ ಅಂತೇಳಿ 84% ಅಷ್ಟು ವಿದ್ಯಾರ್ಥಿಗಳು ಹೇಳಿದ್ದಾರೆ ಸ್ನೇಹಿತರೆ. ಅದರಲ್ಲಿ ನೀವು ಗಮನಿಸಿದ್ರೆ ನಮ್ಮ ರಾಜ್ಯದಲ್ಲಿ 4000 ಜನ ವಿದ್ಯಾರ್ಥಿಗಳು, ಅಂದರೆ ನಾವು ಸ್ಯಾಂಪಲ್ ತಗೊಂಡಂಥ ಪ್ರಕ್ರಿಯೆಯಲ್ಲಿ 4700 ವಿದ್ಯಾರ್ಥಿಗಳಲ್ಲಿ ನಾವು ತಗೊಂಡಿದ್ದಾಗ 4000 ಅಷ್ಟು ವಿದ್ಯಾರ್ಥಿಗಳು 4 ವರ್ಷದ ಪದವಿ ಬೇಡ ಅಂತ ಹೇಳಿದ್ದಾರೆ. ಅಂದರೆ ಬೇಕು ಅಂತ ಹೇಳಿರೋರ ಸಂಖ್ಯೆ ಭಾಳ ಕಡಿಮೆ. ಹಾಗೆಯೇ ಕಡಿಮೆ ದಾಖಲಾತಿ ಹೆಸರಿನಲ್ಲಿ ಸರ್ಕಾರಿ ಶಾಲೆಗಳನ್ನು ವಿಲೀನಗೊಳಿಸೋದು ಅಥವಾ ಮುಚ್ಚೋದೇನಿದೆ ಅದು ಬೇಡ ಅಂತೇಳಿ 99% ಅಷ್ಟು ವಿದ್ಯಾರ್ಥಿಗಳು ಹೇಳಿದ್ದಾರೆ. ಅಂದರೆ 4700 ವಿದ್ಯಾರ್ಥಿಗಳಲ್ಲಿ 4551 ವಿದ್ಯಾರ್ಥಿಗಳು ಸರ್ಕಾರಿ ಶಾಲಾ ಕಾಲೇಜುಗಳನ್ನ ಕಡಿಮೆ ಸ್ಟ್ರೆಂತ್ ಇದೆ ಅಂತ ಹೇಳಿ ಮುಚ್ಚಬಾರ್ದು ಅಂತ ಹೇಳಿದ್ದಾರೆ ಸ್ನೇಹಿತರೆ. ಹಾಗೆಯೇ ಈ ಸರ್ಕಾರಿ ಶಿಕ್ಷಣ ಸಂಸ್ಥೆಗಳನ್ನ ನಡೆಸೋದಕ್ಕೆ ಕಾರ್ಪೊರೇಟ್ ಕಂಪ್ನಿಗಳ ಬಳಿ ಧನ ಸಹಾಯ ಪಡಿಬೇಕು ಅಂತ ನೀವೆಲ್ಲ ಕೂಡ ಗಮನಿಸಿರ್ಬೋದು. ಸರ್ಕಾರದಲ್ಲೂ ಕೂಡ ಆವಾಗವಾಗ ಇದು ಚರ್ಚೆ ಬರ್ತಾ ಇದೆ. ಇದರಲ್ಲೂ ಕೂಡ ಆಲ್ಮೋಸ್ಟು 80%ಕ್ಕಿಂತ ಹೆಚ್ಚಿಗೆ ವಿದ್ಯಾರ್ಥಿಗಳು ಹೇಳಿರೋದು ಸರ್ಕಾರ ಜವಾಬ್ದಾರಿ ತಗೋಬೇಕು, ಕಾರ್ಪೊರೇಟ್ ಕಂಪನಿಗಳ ನಡುವೆ ನಾವು ಏನಾಗಬಾರ್ದು, ಅವಲಂಬಿತರಾಗಬಾರ್ದು ಅಂತ ಹೇಳಿದ್ದಾರೆ. ಆಮೇಲೆ NEP ಬಂದಾಗ ನಿಮಗೆ ಗೊತ್ತಿರ್ಬೋದು, ವಿದೇಶಿ ನೇರ ಬಂಡವಾಳ ಹೂಡಿಕೆ ಮತ್ತು ಫಾರಿನ್ ಪ್ರೈವೇಟ್ ಯೂನಿವರ್ಸಿಟಿಗಳು ಬರಬೇಕು ಅಂತ ಒಂದು ಹೇಳಿದರು, ಒಂದು 20 ಓಪನ್ ಮಾಡ್ತೀವಿ ಅಂತೇಳಿ. ಇಲ್ಲೂ ಕೂಡ ಆಲ್ಮೋಸ್ಟು 4700 ವಿದ್ಯಾರ್ಥಿಗಳಲ್ಲಿ 3960 ವಿದ್ಯಾರ್ಥಿಗಳು ಅದು ಬೇಡ ಅಂತ ಹೇಳಿದ್ದಾರೆ. ಅಂದರೆ 98% ಅಷ್ಟು ವಿದ್ಯಾರ್ಥಿಗಳು ಆ ರೀತಿ ಬಿಸ್ನೆಸ್ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ ಹೇಳಿದ್ದಾರೆ. ಹಾಗೆಯೇ ವಿದ್ಯಾರ್ಥಿಗಳಿಗೆ ಸ್ಕಿಲ್ ಕಲಿಸ್ತೀವಿ, ಪಠ್ಯಕ್ರಮದಲ್ಲಿ ಮೌಲ್ಯಗಳಿಗಿಂತ ಸ್ಕಿಲ್ಲೇ ಇಂಪಾರ್ಟೆಂಟ್ ಅಂತೇಳಿ ತುಂಬ ಜನ ಮಾತಾಡ್ತಾರೆ. ಅಲ್ಲಿ ಹೇಳೋದು ಬರೀ ಸ್ಕಿಲ್ ಮಾತ್ರ ಅಲ್ಲ, ಮೌಲ್ಯಗಳನ್ನ ಎತ್ತಿಡಿಬೇಕು, ಮೌಲ್ಯಗಳನ್ನ ಕಲಿಸ್ಬೇಕು ಅಂಥೇಳಿ 94% ವಿದ್ಯಾರ್ಥಿಗಳು, ಅಂದರೆ ಆಲ್ಮೋಸ್ಟ್ 4267 ವಿದ್ಯಾರ್ಥಿಗಳು ಅದನ್ನು ಮಾಡಬೇಕು ಅಂತ ಹೇಳಿದ್ದಾರೆ. ಹಾಗೆ ನಮ್ಮ ದೇಶದ ಸ್ವತಂತ್ರ ಸಂಗ್ರಾಮದಲ್ಲಿ ಏನು ಮಹಾನ್ ಕ್ರಾಂತಿಕಾರಿಗಳು, ನವೋದಯ ಚಿಂತಕರೆಲ್ಲ ಬಂದರು, ಅಂಥವರ ಪಾಠ ಇರಬೇಕು ಅಂತಲೂ ಕೂಡ 98% ವಿದ್ಯಾರ್ಥಿಗಳು ಹೇಳಿದ್ದಾರೆ. ಅಂದರೆ 4479 ವಿದ್ಯಾರ್ಥಿಗಳು ಅಭಿಪ್ರಾಯ ಕೊಟ್ಟಿದ್ದಾರೆ. ಹಾಗೆಯೇ ಕರ್ನಾಟಕ ರಾಜ್ಯದ ಎಲ್ಲ ಸರ್ಕಾರಿ ಇಂಜಿನಿಯರಿಂಗ್ ಎಲ್ಲ ಜಿಲ್ಲೆಗಳಲ್ಲಿ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ಗಳ ಸ್ಥಾಪನೆ ಮಾಡಬೇಕು ಅಂತಲೂ ಕೂಡ 95% ವಿದ್ಯಾರ್ಥಿಗಳು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಅಂದರೆ 4454 ವಿದ್ಯಾರ್ಥಿಗಳು ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ಗಳು ಇರಬೇಕು ಅಂಥೇಳಿ. ಇದನ್ನು ನಾವು ರಾಜ್ಯ ಸರ್ಕಾರ ಏನು ನೇಮಕ ಮಾಡಿದೆ, ಒಂದು ಹೊಸ ಶಿಕ್ಷಣ ನೀತಿಯನ್ನು ರಾಜ್ಯದಲ್ಲಿ ರಚಿಸೋಕ್ಕೆ ಒಂದು ಸಮಿತಿನ ಏನು ನೇಮಕ ಮಾಡಿದೆ, ಅವೆಲ್ಲ ಮುಖ್ಯಸ್ಥರಿಗೂ ಕೂಡ ನಾವು ಸಬ್ಮಿಟ್ ಮಾಡ್ತಾ ಇದ್ದೀವಿ. ಹಾಗೆಯೇ ಇಲ್ಲಿ ಜಂಟಿ ನಿರ್ದೇಶಕರಿಗೂ ಸಬ್ಮಿಟ್ ಮಾಡ್ತಾ ಇದ್ದೀವಿ. ಮೈಸೂರು ವಿಶ್ವವಿದ್ಯಾನಿಲಯದ ಕುಲಪತಿಗಳಿಗೂ ಕೂಡ ನಾವು ಸಬ್ಮಿಟ್ ಮಾಡ್ತಾ ಇದ್ದೀವಿ. ಇಲ್ಲಿ ಮೈಸೂರಲ್ಲಿ Maharaja college, Yuvaraja college, Maharani college, Maharani Kala science college, Kuvempu degree college, ಹಾಗೆಯೇ ಈ ರೀತಿ ಒಂದು 12 ಡಿಗ್ರಿ ಕಾಲೇಜ್ಗಳಲ್ಲೂ ಕೂಡ ನಾವು ಯಶಸ್ವಿಯಾಗಿ ಸರ್ವೆ ಮಾಡಿದ್ದೀವಿ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀವಿ ಸರ್.
ಅದೇ ಈ ಒಂದು ಸಮೀಕ್ಷೆ ಮಾದರಿ ಸಮೀಕ್ಷೆ ನಡೆಸಿರೋದು ನಾವು ಎಲ್ಲ ಕಾಲೇಜ್ಗಳಿಗೋಗಿ ವಿದ್ಯಾರ್ಥಿಗಳನ್ನು ನಾವು ಖುದ್ದಾಗಿ ಭೇಟಿ ಮಾಡಿ, ಈವನ್ ಕೆಲವು ಏರಿಯಾಗಳಿಗೋಗಿ ಪೋಷಕರನ್ನ ಭೇಟಿ ಮಾಡಿ, ಕಾಲೇಜ್ಗಳಿಗೆ ಹೋದಾಗ ವಿದ್ಯಾರ್ಥಿಗಳು ಪ್ಲಸ್ ಶಿಕ್ಷಕರು ಯಾರು ಅಭಿಪ್ರಾಯ ಕೊಟ್ಟಿದ್ದಾರೆ ಅವರುಗಳೆಲ್ಲರಿಂದನೂ ಕೂಡ ನಾವು ಅದನ್ನು ಸಂಗ್ರಹಿಸಿದ್ದೀವಿ ಸರ್. ಕಾಲೇಜಲ್ಲಿ ಎಲ್ಲ ವಿದ್ಯಾರ್ಥಿಗಳನ್ನು ಭೇಟಿಯಾಗೋದಕ್ಕೆ ನಾವು ಪ್ರಯತ್ನ ಪಟ್ಟಿದ್ದೀವಿ. ಯಾರೆಲ್ಲ ಅವತ್ತು ಕಾಲೇಜಿಗೆ ಬಂದಿದ್ರು ಎಲ್ಲರೂ ಸಮೀಕ್ಷೆಯಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಖಂಡಿತ ಸರ್, ಯಾಕಂದರೆ ಪದವಿ ವಿದ್ಯಾರ್ಥಿಗಳ ನಡುವೆ ನಾವು ಮೇಜರ್ಲಿ ಮಾಡಿರೋದು ಇದೆಲ್ಲ ಅಂಶಗಳು. ನಾವಿಲ್ಲೇನು ಪ್ರಶ್ನೆಗಳು ಕೇಳಿದ್ದೀವಿ, ಇದೆಲ್ಲ ಉನ್ನತ ಶಿಕ್ಷಣಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆಗಳು. ಸೊ ಹಾಗಾಗಿ ಆಮೇಲೆ ಅವರು ಆ NEP ಶಿಕ್ಷಣ ನೀತಿ ಏನಿದೆ ಅದರಲ್ಲಿ ಅವರು ಎಫೆಕ್ಟ್ ಆಗಿರುವಂಥ ಸ್ಟೂಡೆಂಟ್ಸು. ನಿಮಗೆ ಗೊತ್ತಿದ್ರೆ ಮೈಸೂರು ಯೂನಿವರ್ಸಿಟಿಲೇ ಮೊದಲನೇ ಬಾರಿಗೆ ಹೋರಾಟ ಮಾಡಿದ್ವಿ NEPನ ವಿರೋಧಿಸಿ. ಸಾಕಷ್ಟು ಸಮಸ್ಯೆಗಳನ್ನು ಫೇಸ್ ಮಾಡಿದ್ದಾರೆ. ಆ್ಯಂಡ್ ಪ್ರಶ್ನೆಗಳ ಅರ್ಥ ಆಗದಿದ್ದರೆ ಅದೇನು ಪ್ರಶ್ನೆಗಳಂತ ನಾವು ಕೂಡ ಎಕ್ಸ್ಪ್ಲೇನ್ ಮಾಡಿದ್ದೀವಿ. ಆ್ಯಂಡ್ ಅದು ಅವ್ರಿಗೆ ಬಿಟ್ಟಿದ್ದೀವಿ. ನಾವು ಎಕ್ಸ್ಪ್ಲೇನ್ ಮಾಡಿದಾಗ್ಲೂ ಕೂಡ ಸರಿನಾ ತಪ್ಪಾ, ಇದು ಒಂದು ಡೆಮೋಕ್ರೆಟಿಕಲ್ಲಿ ಅವ್ರಿಗೇನು ಅನಿಸುತ್ತೆ ಅದನ್ನು ಕೊಟ್ಟಿದ್ದಾರೆ. ಸೊ ಅಷ್ಟನ್ನು ನಾನು ಹೇಳ್ಬೋದು. ಖಂಡಿತ ಸರ್, ಯಾಕಂದರೆ affected students, degree students, NEP ಬಗ್ಗೆ ಅರಿವಿದೆ ಅವರಿಗೆ.
ಅಲ್ಲಿ ಸರ್ ಅದು
ಒಟ್ಟು ಪ್ರತಿಕ್ರಿಯೆ ಸುಮಾರು 1,99,129 ತಗೊಂಡಿದ್ದೀರ. ಅದರಲ್ಲಿ ಮಾದರಿ ಪ್ರತಿಕ್ರಿಯೆಗಳು ಅಂತ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀರಾ?
ಅದೇ ಸರ್, ಅದರಲ್ಲಿ 20% ಮಾದರಿ ಪ್ರತಿಕ್ರಿಯೆ ತೊಗೊಂಡಿದ್ದೀವಿ. ಅಲ್ಲಿ ನಾವು ಒಂದು ಕ್ವಶನ್ ಕೊಟ್ಟಿದ್ವಿ ಸರ್, ಅಂದರೆ ರಾಜ್ಯದಲ್ಲಿ ಜನಪರ ಶಿಕ್ಷಣ ನೀತಿ ರೂಪಿಸಲು ನಿಮ್ಮ ನಿರ್ದಿಷ್ಟ ಸಲಹೆಗಳನ್ನ ಬರೀರಿ ಅಂತ. ಸೊ ಯಾರು ಯೋಚನೆ ಮಾಡಿ ಸಲಹೆಗಳನ್ನ ಬರೆದಿದ್ರು, ಇಲ್ಲೊಂದು ಲಾಸ್ಟ್ ಒಂದು 10 ಲೈನ್ಗಳಲ್ಲಿ ಸರ್, ಆ ಸ್ಯಾಂಪಲ್ಸ್ ಎಲ್ಲ ಇಲ್ಲೇ ಇದೆ. ಸೊ ಅಲ್ಲಿ ಯಾರು ಯೋಚನೆ ಮಾಡಿ ಬರೆದಿದ್ರು ಅಂಥವ್ರದನ್ನ ನಾವು ಸ್ಯಾಂಪಲ್ ಆಗಿ ಕನ್ಸಿಡರ್ ಮಾಡಿದ್ದೀವಿ ಸರ್. ಒಂದು ಸರ್ವೆ ಅಂತ ಮಾಡಿದಾಗ ಈ ಥರ ಒಂದು ಮಾನದಂಡ ಇಟ್ಕೊಂಡು ಮಾಡಬೇಕಾಗತ್ತೆ. ಸೊ ಆ ನಿಟ್ಟಿನಲ್ಲಿ ಆ ಒಂದು ಮಾನದಂಡವನ್ನು ನಾವು ಕನ್ಸಿಡರ್ ಮಾಡಿದ್ದೀವಿ.
ಅದ್ರಲ್ಲಿ ಅಷ್ಟು ಜನರ ಅಭಿಪ್ರಾಯ, ಈಗ ಅಷ್ಟು ಜನಕ್ಕೆ ನೀವು ಪ್ರಶ್ನೆ ಕೇಳಿದಿರಲ್ವಾ? 9 ಪ್ರಶ್ನೆ ಅಷ್ಟು ಜನ ಕೇಳಿದಿರ. 1,99,000 ಜನನೂ ಕೂಡ 9 ಪ್ರಶ್ನೆ ಉತ್ತರ ಕೊಟ್ಟಿದ್ದಾರಲ್ವಾ?
ಅಂದರೆ ಸರ್ 23,000 ಜನ ವಿದ್ಯಾರ್ಥಿಗಳು ಉತ್ತರ ಕೊಟ್ಟಿರೋವಂಥದ್ದು. ಅದು ಅವ್ರು 9 ಪ್ರಶ್ನೆಗಳು ಸೇರಿ ಪ್ರತಿಕ್ರಿಯೆಗಳು ಅಷ್ಟಾಗುತ್ತೆ ಸರ್, 2 ಲಕ್ಷ ಹತ್ತತ್ರ.
ಸರಿ, ಆಯ್ತು. ಈಗ ಆಯ್ತು, 23,210 ಜನನೇ ಇರ್ಲಿ. ಅದ್ರಲ್ಲಿ ಕೇವಲ 4,600 ಜನನ ತಗೊಂಡಿದ್ದೀರಾ ಇಲ್ಲಿ ನಿಮ್ಮ ಅವರ ಉತ್ತರಗಳನ್ನು ಕೇಳಿಸ್ಕೊಂಡು. ಪೂರ್ತಿ ಮೆಂಬರ್ಸ್ ಏನು ಅಭಿಪ್ರಾಯ ಇದೆ?
ಅದೇ ಸರ್, ಪೂರ್ತಿ ಮೆಂಬರ್ಸ್ ಅಂದರೆ ಸರ್ 23,000 ಜನ ವಿದ್ಯಾರ್ಥಿಗಳದ್ದು ಫಾರ್ಮನ್ನ ಇದು ಮಾಡೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ ಸರ್. ಯಾವುದೇ ಒಂದು ನ್ಯಾಷನಲ್ ಸರ್ವೆ ಮಾಡಿದಾಗಲೂ ಕೂಡ ಅದು ಸ್ಯಾಂಪಲ್ ಅಂತ ಸೆಲೆಕ್ಟ್ ಮಾಡ್ತಾರೆ. ಸೊ ಈ ಸ್ಯಾಂಪಲ್ ಸರ್ವೆನೇ ಸರ್ ಇದು. ಯಾಕೆಂದರೆ 23,000 ಜನ ಇದು ಮಾಡಬೇಕು ಅಂದರೆ ನಾವು ಒಂದು 10 ದಿವಸ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಎಲ್ಲ ಜಿಲ್ಲೆಗಳದ್ದು ಮಾಡಬೇಕು ಅಂತ ಹೇಳಿದ್ರೆ ಅದು ಒಂದು ತಿಂಗಳು ಬರೀ ರೂಮ್ ವರ್ಕ್ ಆಗೋಗುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ಸ್ಯಾಂಪಲ್ 20%ದ್ದು ಪಕ್ಕಾ ಅಭಿಪ್ರಾಯವನ್ನು ನಾವು ವ್ಯಕ್ತಪಡಿಸಿದ್ದೀವಿ ಸರ್. ನಾವೇನಲ್ಲಿ ಅದು ಇದು ಅಂತ ಹೇಳಿ ಸೆಲೆಕ್ಟ್ ಮಾಡಿಲ್ಲ. ಸೊ ಹಾಂ ಸರ್, ಯಾಕೆಂದರೆ ಸರ್ ಇವಾಗ ನೀವೆಲ್ಲ ಕೂಡ ಎಲೆಕ್ಷನ್ದು ರಿಸಲ್ಟು ಇದೆಲ್ಲ ಕೂಡ ನೋಡ್ಬೋದು ಈಗ, ಅಥವಾ ನಮ್ಮ ಒಂದು ಆರೋಗ್ಯ ಇಲಾಖೆಗಳು ಕೂಡ ಸರ್ವೆ ಮಾಡೋದೆಲ್ಲ ಕೂಡ ಇದೊಂದು ವೈಜ್ಞಾನಿಕ ಪ್ರತಿಕ್ರಿಯೆನೇ ಹಿಂಗೆ ಸರ್, ವೈಜ್ಞಾನಿಕ ಪ್ರಕ್ರಿಯೆನೇ ಹಿಂಗೆ. ಯಾಕೆಂದರೆ 1 ಲಕ್ಷ ಜನದಲ್ಲಿ ನಾವು 1 ಲಕ್ಷ ಜನನೂ ನಾವು ಅದನ್ನು ಮಾಡೋಕ್ಕಾಗದೇ ಇದ್ದಾಗ ಸ್ಯಾಂಪಲ್ಗಳನ್ನ ಸೆಲೆಕ್ಟ್ ಮಾಡಿ ಅದನ್ನು ವ್ಯಕ್ತಪಡಿಸುವಂಥದ್ದು ಸರ್.
ನೀವು ಅವರಿಂದನೇ ಸ್ಯಾಂಪಲ್ ಕಲೆಕ್ಷನ್ ಅಲ್ಲಿ ಈ ಪ್ರೊಸೀಜರ್ ಮಾಡೋದು ಸರಿ. ಯಾಕಂದ್ರೆ 1 ಲಕ್ಷ ಜನನ ನೀವು ಆಯ್ಕೆ ಇದು ಮಾಡೋಕ್ಕಾಗಲ್ಲ, ರ್ಯಾಂಡಮ್ ಆಗಿ ಅಲ್ಲಿಂದ ಒಂದು 1,000 ಜನರ ಅಭಿಪ್ರಾಯ ಸಂಗ್ರಹಿಸ್ತೀರ. ಆದ್ರೆ ಆ 1,000 ಜನದಲ್ಲೇ ಮತ್ತೆ 10 ಜನರದ್ದು ಕೇಳಿದ್ರೆ ನೀವು ಬಯಾಸ್ಡ್ ಮಾಡಿರ್ಬೋದು.
ಇಲ್ಲ ಸರ್, ನಾವು ಕಾಲೇಜಲ್ಲಿ
ನಿಮ್ಮ ಹತ್ರ ಡಾಟಾ ಕಲೆಕ್ಟ್ ಆಗಿರುತ್ತೆ. ಈಗ 23,000 ಜನದ್ದು ನಿಮ್ಮ ಹತ್ರ ಡಾಟಾ ಕಲೆಕ್ಟ್ ಆಗಿದೆ. ಸೊ 23,000 ಜನರ ಅಭಿಪ್ರಾಯ ಏನು ಅಂತ ನೋಡ್ಬೇಕು. ಇಲ್ಲ ನಿಮ್ಗೆಲ್ಲ ಅಷ್ಟು ಸಮಯ ಇಲ್ಲ ಅಂದಾಗ ಕೇವಲ 10,000 ಜನರದ್ದು ಅಥವಾ 5,000 ಜನರದ್ದಷ್ಟೇ
ಅದೇ ಸರ್, ನಾವು ಈಗ ರಾಜ್ಯದಲ್ಲಿ 400 ಡಿಗ್ರಿ ಕಾಲೇಜ್ಗಳಿದೆ ಸರ್. ಈಗ ನಾವುಗಳು ಸಮೀಕ್ಷೆ ಮಾಡಿರೋದು 85 ಡಿಗ್ರಿ ಕಾಲೇಜ್ಗಳು. ಸೊ ಎಲ್ಲ ಕಾಲೇಜ್ಗಳದ್ದು ರೆಪ್ರೆಸೆಂಟೇಟಿವ್ಸು ಬೇಕಾಗತ್ತೆ. ಸೊ ಆ ನಿಟ್ಟಿನಲ್ಲಿ ಈಗ ಬರೀ ಒಂದು ಜಿಲ್ಲೆ, ಈಗ ಮೈಸೂರಲ್ಲೇ ಸರ್ 3,500 ಜನ ಡಿಗ್ರಿ ವಿದ್ಯಾರ್ಥಿಗಳು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸೊ ಎಲ್ಲ ಕಾಲೇಜ್ಗಳಿಂದ ಒಂದು ಸ್ಯಾಂಪಲ್ಗಳನ್ನ ಸೆಲೆಕ್ಟ್ ಮಾಡಿದಾಗ ಮಾತ್ರ ಅದೊಂದು ಸರ್ವೆ ಅಂತ ಅನ್ಸ್ಕೊಳ್ಳುತ್ತೆ ಸರ್. ಸೊ ಆ ನಿಟ್ಟಿನಲ್ಲಿ
ನೀವು ಕಲೆಕ್ಟ್ ಮಾಡಿದಿರೋ ನನ್ನ ಪ್ರಶ್ನೆ ನಿಮ್ಗೆ ಅರ್ಥ ಆಯ್ತು.
ಪ್ರಶ್ನೆ ಅರ್ಥ ಆಯಿತು ಸರ್.
ಎಲ್ಲ ಕಡೆಯಿಂದ ಕಲೆಕ್ಟ್ ಮಾಡಿದ್ದೀರಾ, ಯಾವ್ಯಾವ ಕಾಲೇಜುಗಳಿಂದ ಕಲೆಕ್ಟ್ ಮಾಡಿದ್ದೀರಾ ಅಂತ ಎಲ್ಲ ಡೀಟೇಲ್ಸ್ ಕೊಟ್ಟಿದ್ದೀರಾ. ಬಟ್ ನಿಮ್ಮ ಹತ್ರ ಕಲೆಕ್ಟ್ ಆಗಿ ಬಂದ ಡಾಟಾದಲ್ಲಿ ನೀವು ಅಷ್ಟನ್ನು ಸಬ್ಮಿಟ್ ಮಾಡಬೇಕು. ಇಲ್ಲ ನೀವು ಕಲೆಕ್ಷನ್ ಕಡಿಮೆ ಇಟ್ಕೊಂಡ್ಬನ್ನಿ, ಇಲ್ಲ ನಮ್ಮಲ್ಲಿ ನಿಮ್ಮ ಹತ್ರ ಬಂದಿರೋ ಡಾಟಾನ ನೀವು ಆ ರಿಪೋರ್ಟ್ ಕೊಡ್ತೀರಲ್ಲ, ಅದರಲ್ಲಿ ನೀವು ಕೊಡೋ ಉತ್ತರ ಈ ರೀತಿ ಅದರ್ 20% ತಗೊಂಡ್ರೆ ನೀವು ಆ 20% ನಿಮ್ಗೆ ಬೇಕಾದ ತಗೊಂಡಿರ್ಬೋದು.
ಇಲ್ಲ ಇಲ್ಲ ಸರ್, ಆ ರೀತಿ ಏನಿಲ್ಲ ಸರ್. ಇಲ್ಲ ಇಲ್ಲ ಸರ್, ಇಲ್ಲ.
ಎಲ್ಲ ಕಡೆ ಸರ್ವೇನ ಅನುಮಾನ ಕೊಡೋ ಕಾರಣ ಅಷ್ಟೇ. ನೀವು ಡಾಟಾ ಬೇಕಾದ್ರೆ ಕಡಿಮೆ ಕಲೆಕ್ಟ್ ಮಾಡ್ಕೊಳ್ಳಿ, ನಿಮಗೆ ಬಂದಿರೋ ಡಾಟಾನ ಕರೆಕ್ಟಾಗಿ ಸಬ್ಮಿಟ್ ಆಗುತ್ತೆ. ನಿಮಗೆ ಬಂದಿರೋ ಡಾಟಾದಲ್ಲಿ ಮತ್ತೆ ನೀವು 20% ಕೊಡ್ತೀರಾ ಅಂದ್ರೆ ಉಳಿದ 80% ಜನ ಬಹುಶಃ ವ್ಯತಿರಿಕ್ತ ಕೊಟ್ಟಿರ್ಬೋದು.
ಅದರಲ್ಲಿ ನನಗೆ ಒಂದು ಅನಿಸಿದ್ದು, ಇವಾಗ ಇವನ್ ಸರ್ಕಾರದ ಲೆವೆಲಲ್ಲೂ ಸರ್ವೆ ಮಾಡಬೇಕಾದ್ರೆ ಅವ್ರು ಅವಾಗಲೇ ಹೇಳ್ದಂಗೆ ಅದಕ್ಕೆ ನಾವು ಇದನ್ನು ಮಾದರಿ ಸಮೀಕ್ಷೆ ಅಂತ ನಾವು ಕರಿತಾ ಇದ್ದೀವಿ. ನಮಗೆ ಅಷ್ಟು ಆ್ಯಕ್ಚುಲಿ ಸರ್ ಇದನ್ನು ತೊಗೊಂಡ್ರೆ ಫಸ್ಟು ಸ್ಟೆಪ್ ತೊಗೊಂಡ್ರೆ ಇದನ್ನು ಸರ್ಕಾರ ಮಾಡಬೇಕಿತ್ತು ಈ ಸರ್ವೆನ. ಅದರಲ್ಲಿ AIDSO ಸರ್ಕಾರಕ್ಕೆ ವಿದ್ಯಾರ್ಥಿಗಳ ಅಭಿಪ್ರಾಯನ ನಾವು ತಿಳಿಸ್ಬೇಕು ಅಂಥೇಳಿ ಒಂದು ಮುಂದೊಡಗನ್ನು ನಾವು ಮಾಡಿದ್ದೀವಿ AIDSO ಸಂಘಟನೆ ಕಡೆಯಿಂದ. ಈಗ ಸರ್ಕಾರ ಅದನ್ನು ಮಾಡಬೇಕಾಗತ್ತೆ ಅಂತ ನನ್ನ ಅಭಿಪ್ರಾಯ ಸರ್. ಈಗ ಎಲ್ಲ ಫಾರ್ಮ್ಸಲ್ಲೂ ಕೂಡ ಮೇಜರ್ಲಿ ಇದೇ ಒಪಿನಿಯನ್ ಇದೆ. ನಾವು ಕಾಲೇಜ್ ವೈಸು ನೋಡಿದ್ದೀವಿ. ಈ ಸ್ಯಾಂಪಲನ್ನು ಸರ್ಕಾರದಿಂದ ತೊಗೊಂಡ್ರು ಕೂಡ ಲಕ್ಷಾಂತರ ಕೋಟ್ಯಂತರ ಇದು ಬರುತ್ತೆ. ಅದರಲ್ಲಿ ಸರ್ಕಾರ ಒಂದು ಮಾನದಂಡ ಇಟ್ಕೊಂಡು ಅದರಲ್ಲಿ ಯಾವುದನ್ನು ನಾವು ಸ್ಯಾಂಪಲಾಗಿ ಆಯ್ಕೆ ಮಾಡ್ಕೋಬೇಕು ಅಂತಲೂ ಕೂಡ ಸರ್ಕಾರಕ್ಕೂ ಇರುತ್ತೆ. ಹಾಗೆ ನಮಗೂ ಒಂದು ಮಾನದಂಡ ಇತ್ತು. ಯಾರು ಯೋಚನೆ ಮಾಡಿ ಇವತ್ತು ಪದವಿ ವಿದ್ಯಾರ್ಥಿಗಳು ಯಾರು ಯೋಚನೆ ಮಾಡಿ ಸರ್ಕಾರದ ಒಂದು ಶಿಕ್ಷಣ ನೀತಿ ಹಿಂಗಿರಬೇಕು ಅಂತ ಕೊಟ್ಟಿದ್ದಾರೆ, ಅವ್ರನ್ನ ನಾವು ಆಯ್ಕೆಯಾಗಿ ಪಡ್ಕೊಂಡಿದ್ದೀವಿ. ಆ್ಯಂಡ್ ಇಲ್ಲಿ ಫಾರ್ಮ್ಗಳೇನಿದೆ ಬೇಕಿದ್ರೆ ತೆಗೆದು ನೋಡ್ಬೋದು. ಎಲ್ರದ್ದು ಮೇಜರ್ಲಿ ಒಪಿನಿಯನ್ನು ಸರ್ಕಾರಿ ಶಾಲಾ ಕಾಲೇಜ್ದು ಆರ್ಥಿಕ ಜವಾಬ್ದಾರಿನ ಸರ್ಕಾರ ತಗೋಬೇಕಾ ಬೇಡವಾ ಅನ್ನೋದ್ರಲ್ಲಿ ಎಲ್ಲ ತಗೋಬೇಕು ಅಂತಲೇ ಬರೆದಿದ್ದಾರೆ. ನಮಗೆ ಈ ಥರದ್ದು ಒಂದು ಮಾಡೋಕ್ಕಾಗಿದೆ. ಅವನ್ ಇವತ್ತು ಸಮಸ್ಯೆಗಳನ್ನು ನಾವು ಫೇಸ್ ಮಾಡಿದ್ದೀವಿ ಈ ಒಂದು ಪ್ರಕ್ರಿಯೆಯಲ್ಲಿ. ಪ್ರಾಬ್ಲಮ್ ಏನಂತ ಹೇಳಿದ್ರೆ ಡಿಗ್ರಿ ಕಾಲೇಜ್ ಸ್ಟೂಡೆಂಟ್ಸ್ದು ತರಗತಿಗಳು ನಡೀತಿಲ್ಲ. ಪ್ರಾಬ್ಲಮ್ ನಿಮಗೆ ಗೊತ್ತು, ಅತಿಥಿ ಉಪನ್ಯಾಸಕರೆಲ್ಲ ಹೋರಾಟ ಮಾಡ್ತಿದ್ರೆ, ಕ್ಲಾಸಸ್ ನಡೀತಿರ್ಲಿಲ್ಲ. ಆ್ಯಂಡ್ ಈ ಅಕಾಡೆಮಿಕ್ ಇಯರ್ ಸೆಮಿಸ್ಟರ್ ಎಕ್ಸಾಮನ್ನು ಬೇಗ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಇದರಲ್ಲಿ ನಮಗೆ ಸಾಕಷ್ಟು ಸ್ಟೂಡೆಂಟ್ಸ್ ಸಿಕ್ಕಿಲ್ಲ. ಸಿಕ್ಕಿರೋಂಥ ಸ್ಟೂಡೆಂಟ್ಸ್ ನಡುವೆ ಇದನ್ನು ಸ್ಯಾಂಪಲ್ ಸರ್ವೆ ಅಂತಲೇ ನಾವು ಕೊಡ್ತಾ ಇದ್ದೀವಿ.
ಅಲ್ಲಿ ಸರ್ ಒಂದು ಪ್ರಶ್ನೆ ಬೇಕಾದ್ರೆ ನೀವು ನೋಡಿ, ಐದನೇ ಪ್ರಶ್ನೆ, ಈ ಕಾರ್ಪೊರೇಟ್ ಕಂಪ್ನಿಗಳ ಬಳಿ ಧನ ಸಹಾಯ.